ವೀಕ್ಷಕರೇ, ಜೀ ಕನ್ನಡದಲ್ಲಿ ಶುರುವಾಗಲಿರುವ ಹೊಸ ಸೀರಿಯಲ್ ಆದ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರವಾಗಲಿದ್ದು, sathya zee kannada serial ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಹಾಗೇನೆ ಹಳೆ ಸೀರಿಯಲ್ಗಳಾದ paaru serial ಮತ್ತು hitler kalyana kannada serial ಸದ್ಯದಲ್ಲೇ ಮುಕ್ತಾಯವಾಗಲಿದ್ದು, ಪ್ರೇಕ್ಷಕರು ಮತ್ತು ಅಭಿಮಾನಿಗಳಲ್ಲಿ ಬೇಸರವನ್ನು ಉಂಟು ಮಾಡಿದೆ. ಸುಮಾರು ನಾಲ್ಕು ವರ್ಷಗಳಿಂದ ಪ್ರಸಾರವಾಗುತ್ತಿದ್ದ paaru serial ಹಾಗೇನೆ ಎರಡು ವರ್ಷದಿಂದ ಪ್ರಸಾರವಾಗುತ್ತಿರುವ hitler kalyana serial ಈಗಾಗಲೇ ಮುಕ್ತಾಯವಾಗಲಿದ್ದು, ಇನ್ನೆರಡು ಹೊಸ ಸೀರಿಯಲ್ಸ್ ಜೀ ಕನ್ನಡದಲ್ಲಿ ಶುರುವಾಗಲಿದೆ. ವೀಕ್ಷಕರೇ, ಯಾವಾಗ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಕಲರ್ಸ್ ಕನ್ನಡದಲ್ಲಿ ಶುರುವಾಯಿತು, zee kannada ಚಾನೆಲ್ಗೆ ಟಿಆರ್ಪಿಯ ಸಮಸ್ಯೆ ಉಂಟಾಗಿದೆ. ಕಳೆದ ನಾಲ್ಕು ತಿಂಗಳಿಂದ zee kannada ಚಾನೆಲ್ನ ಯಾವ ಸೀರಿಯಲ್ಗಳಿಗೂ ಸ್ಟೇಬಲ್ ಆದಂತಹ ಟಿಆರ್ಪಿ ಬರುತ್ತಿಲ್ಲ. ಆದ ಕಾರಣ ಸದ್ಯದಲ್ಲೇ ಎರಡು ಹೊಸ ಸೀರಿಯಲ್ ಜೀ ಕನ್ನಡದಲ್ಲಿ ಶುರುವಾಗಲಿದ್ದು, ಹಳೆಯ ಎರಡು ಸೀರಿಯಲ್ಗಳು ಮುಕ್ತಾಯವಾಗಲಿದೆ. ವೀಕ್ಷಕರೇ, ಯಾರಿಗೆಲ್ಲ paaru serial ಅಥವಾ hitler kalyana ಸೀರಿಯಲ್ನಲ್ಲಿ ನಿಮ್ಗೆ ಯಾವುದು ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.